Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ 11 ದಿನ ಕಸ್ಟಡಿಯಲ್ಲಿದ್ದರೂ ಕೂಡ darshan ದೇಹದ ತೂಕದಲ್ಲಿ ವ್ಯತ್ಯಾಸ ಇಲ್ಲ. ನಟ darshan ಆರೋಗ್ಯದ ಬಗ್ಗೆ ಮೆಡಿಕಲ್ ವರದಿ ಬಹಿರಂಗ ಆಗಿದೆ. ಬಿಪಿಯಲ್ಲಿ ಬದಲಾವಣೆ ಆಗಿದ್ದೆ ಅನ್ನೋದು ಅಂದರೆ ಮೆಡಿಕಲ್ ಟೆಸ್ಟ್ ವರದಿ ಲಭ್ಯ ಆಗಿದೆ. ಖಾಕಿ ಕಸ್ಟಡಿಯಲ್ಲಿ ಟೆನ್ಷನ್ನಲ್ಲೇ ಕಾಲ ಕಳೀತಾ ಇದ್ದಾರೆ ನಟ darshan. 11 ದಿನ ಪೊಲೀಸ್ ಕಸ್ಟಡಿಯಲ್ಲಿದ್ದರೂ ಕೂಡ ಆರೋಪಿ ನಟ darshan ದೇಹದ ತೂಕದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ನಟ darshan ಆರೋಗ್ಯದ ಬಗ್ಗೆ ಮೆಡಿಕಲ್ ಎಕ್ಸಾಮಿನೇಷನ್ ವರದಿ ಬಹಿರಂಗ ಆಗಿದೆ. 1 ಕೆಜಿ ಕಮ್ಮಿಯಾಗಿ ಮತ್ತೆ ಅದೇ ತೂಕಕ್ಕೆ ಬಂದಿದ್ದಾರೆ ನಟ darshan. ಆರೋಪಿ darshan ಪೊಲೀಸ್ ಕಸ್ಟಡಿಯಲ್ಲಿದ್ದ 11 ದಿನದಲ್ಲೂ ಕೂಡ ಯಾವುದೇ ತೂಕದಲ್ಲಿ ವ್ಯತ್ಯಾಸ ಇಲ್ಲ. ಬಿಪಿಯಲ್ಲಿ ಮಹತ್ತರ ಬದಲಾವಣೆ ಆಗಿದೆ ಅಂತ ಹೇಳಲಾಗತ್ತೆ. ಮೆಡಿಕಲ್ ಟೆಸ್ಟ್ ವರದಿ ಏನು ಲಭ್ಯ ಆಗಿದೆ. ಅಂದರೆ ಕೊಲೆ ಕೇಸ್ನಲ್ಲಿ 11ನೇ ತಾರೀಕು ಬಂಧನವಾದಂತಹ ದಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಏನು ನಡೆಸಲಾಗಿತ್ತು. ಎಕ್ಸಾಮಿನೇಷನ್ ಮಾಡಿದಾಗಿ ಇದ್ದ ಬಿಪಿ ಕಸ್ಟಡಿಯಲ್ಲಿದ್ದ ದಿನಗಳಲ್ಲಿ ದುಪ್ಪಟ್ಟಾಗಿ ಹೆಚ್ಚಾಗಿರೋದು ಗೊತ್ತಾಗಿದೆ. ಅಂದರೆ ಟೆನ್ಷನ್ನಿಂದ ಈ ರೀತಿಯಾಗಿ ಆಗಿರಬಹುದು ಅಂತ ಕೂಡ ಹೇಳಲಾಗುತ್ತೆ. ಯಾಕಂದರೆ ಇದ್ದ ಅಷ್ಟು ದಿನ ಕೂಡ ಟೆನ್ಷನ್ ಇದ್ದೇ ಇರುತ್ತೆ. ಇವತ್ತು ಆ ವಿಚಾರಣೆ, ಇವತ್ತು ಈ ವಿಚಾರಣೆ, ಅಲ್ಲಿ ಆ ಸಾಕ್ಷಿ ಸಿಕ್ತು, ಇಲ್ಲಿ ಈ ಸಾಕ್ಷಿ ಸಿಕ್ತು ಅಂದಾಗ ಸಹಜವಾಗಿ ಹೆಚ್ಚಾಗೇ ಆಗತ್ತೆ ಬಿಪಿ ಅಂಥವ್ರಿಗೂ ಕೂಡ. ಸೊ ಅದೇ ನಿಟ್ಟಿನಲ್ಲಿ darshanಗೂ ಕೂಡ ಬಿಪಿಯಲ್ಲಿ ವ್ಯತ್ಯಾಸ ಕಂಡು ಬಂದಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ನಟ darshan ಈಗ ಯಾಕಂತಂದರೆ ಕಸ್ಟಡಿಗೆ ಪಡೆಯೋದಕ್ಕಿಂತ ಮುಂಚೆ ಕೂಡ ಈ ಒಂದು ಮೆಡಿಕಲ್ ಟೆಸ್ಟನ್ನು ಮಾಡಲಾಗತ್ತೆ. ಸೊ ಈ ಒಂದು ಟೆಸ್ಟ್ನ ಮಾಡಿದ ನಂತರದಲ್ಲಿ ಅವರು ದೃಢವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಅನ್ನೋದನ್ನು ಖಚಿತಪಡಿಸ್ಕೊಂಡೇ ವಶಕ್ಕೆ ಪಡೆದಿರ್ತಾರೆ. ಯಾಕಂತಂದರೆ ಆಮೇಲೂ ಯಾವುದೇ ಏರುಪೇರು ಆಗಬಾರ್ದು, ಸಮಸ್ಯೆಗಳಾಗಬಾರ್ದು ಅನ್ನುವಂತಹ ಕಾರಣಕ್ಕೆ, ಅಥವಾ ಪೊಲೀಸರಿಂದಲೂ ಕೂಡ ಏನೂ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಈಗಾಗಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಲ್ಲತ್ತಹಳ್ಳಿ ಅಲ್ಲಿ darshan ಅವರ ಒಂದು ಹೆಲ್ತ್ ರಿಪೋರ್ಟ್ ಕಾರ್ಡನ್ನು ನೋಡಬಹುದು. ಇನ್ನು ಕೊಲೆ ಆರೋಪಿ ನಟ darshan ತೂಕ ಹಾಗೂ ಬಿಪಿಯಲ್ಲಿ ಆಗಿರುವಂತಹ ವ್ಯತ್ಯಾಸವನ್ನ ನಾವು ಗಮನಿಸ್ತಾ ಹೋಗೋಣ. ಬಂಧನ ಆದ ದಿನ ಅರೆಸ್ಟ್ ಆಗಿದ್ರಲ್ಲ 11ನೇ ತಾರೀಕು, 11ನೇ ತಾರೀಕು 130, 11ನೇ ತಾರೀಕು ಇವರು ಬಂಧನ ಆಗಿದ್ದ ದಿನ 134/86 ಇತ್ತು ಬಿಪಿ. ಇನ್ನು ತೂಕ 107 ಕೆಜಿ. 12ನೇ ತಾರೀಕಿನಂದು ಅಂದರೆ ಒಂದೊಂದೇ ದಿನ ಗಮನಿಸ್ತಾ ಹೋಗೋಣ. ಬಿಪಿ 160/95, ಇನ್ನು ತೂಕ 107 ಕೆಜಿ. ಬಂಧನವಾದ ದಿನ ಇದ್ದಂತಹ ಬಿಪಿ ಮೊದಲ ದಿನ ಅಂದರೆ ಪೊಲೀಸ್ ಕಸ್ಟಡಿಯಲ್ಲಿ ದುಪ್ಪಟ್ಟಾಗಿದೆ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ಹಾಗಾಗಿ ಈಗ ಬಿಪಿಯ ವೇರಿಯೇಷನ್ಸ್ ಇದೇ ರೀತಿಯಾಗಿ ಆಗ್ತಾ ಹೋಗಿದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಸೊ ಹೀಗಾಗಿ ಬಿಪಿ ವೇರಿಯೇಷನ್ ಆಗಿದೆ ನಟ darshan ಅವರಿಗೆ ಅನ್ನೋದು ಲಭ್ಯ ಆಗ್ತಾ ಇದೆ. ಅಂದರೆ darshan ಬಂಧನ ಆಗಿದ್ದ ದಿನದ ನೋಡಿದ್ವಿ, ಅದಾದ ಮೇಲೆ ಬಂಧನ ಆದ ಮೊದಲ ದಿನ ಇದ್ದ ಬಿಪಿ ಕಸ್ಟಡಿಯಲ್ಲಿ ಜಾಸ್ತಿ ಆಗಿದೆ ಅನ್ನೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.